ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಪ್ರಪಂಚ ಹೇಳತಕ್ಕಂಥದ್ದು ಯಾವಾಗಲೂ ಸತ್ಯವಾಗಿ ಇದೆ ಅನ್ನೋದು ಅಜ್ಞರಿಗೆ ಮಾತ್ರ ಅವರು ಹಾಗೆ ಅಂದ್ಕೊಂಡಿರ್ತಾರೆ. ಅಜ್ಞರು ಮಾತ್ರ ಪ್ರಪಂಚ ಯಾವಾಗಲೂ ಸತ್ಯವಾಗಿ ಇರತಕ್ಕಂಥದ್ದು, ಈಗಿರತಕ್ಕಂತಹ ಪ್ರಪಂಚವೇ ನಿಜವಾಗಿ ಇರತಕ್ಕಂಥದ್ದು ಅಂತ ಅಂದ್ಕೊಂಡಿರ್ತಾರೆ ಅಂತ ಹೇಳಿದ್ದಾಗಿದೆ. ಆದರೆ ಕನಸಿನ ದೃಷ್ಟಾಂತವನ್ನು ನಾವು ನೋಡಿದಾಗ ಪ್ರಪಂಚ ಹೇಳತಕ್ಕಂಥದ್ದು ಕೂಡ ಕನಸಿನಂತೆ ಅನ್ನೋದು ನಮಗೆ ಅರಿವಾಗುತ್ತೆ. ಆದರೆ ಈ ಕನಸಿನ ದೃಷ್ಟಾಂತವನ್ನು ಕೂಡ ನಾವು ತೀರಾ ಒಳಹೊಕ್ಕು ನೋಡಿದಾಗ ಕನಸು ಯಾವುದು, ಎಚ್ಚರ ಹೇಳತಕ್ಕಂಥದ್ದು ಯಾವುದು ಅನ್ನೋದನ್ನು ಸರಿಯಾಗಿ ಗೊತ್ತುಪಡಿಸೋದಕ್ಕೆ ನಮಗೆ ಅಸಾಧ್ಯವಾಗುತ್ತೆ. ಯಾಕೆ ಅಂತ ಕೇಳಿದ್ರೆ, ಪರಮಾರ್ಥ ದೃಷ್ಟಿಯಿಂದ ನೋಡಿದಾಗ ಈ ಜನ್ಮ ಮರಣ ಜನ್ಮಾಂತರಗಳು, ಸೃಷ್ಟಿ ಸ್ಥಿತಿ ಪ್ರಳಯಗಳು ಎಲ್ಲವೂ ಕೂಡ ಬರೀ ಕನಸೇ ಆಗ್ಬಿಡುತ್ತೆ. ನಾವು ಕಾಣತಕ್ಕಂತಹ ಕನಸಾಗಲಿ ಅಥವಾ ಈ ಎಚ್ಚರದ ಪ್ರಪಂಚವಾಗಲಿ ಎರಡೂ ಕೂಡ ಒಂದೇ ತರವಾದದ್ದು, ಅಂದರೆ ಎರಡೂ ಕೂಡ ಕನಸೇ ಅನ್ನೋದು ನಮಗೆ ಅರಿವಿಗೆ ಬರುತ್ತೆ. ಹೀಗಿದ್ದರೂ ಕೂಡ ವ್ಯಾವಹಾರಿಕವಾಗಿರತಕ್ಕಂಥ ಅನುಭವವನ್ನೇ ನಾವು ಪರೀಕ್ಷೆ ಮಾಡಿದ್ರೆ ಪರಮಾರ್ಥ ತತ್ವವನ್ನು ಕೂಡ ನಾವು ನಿಶ್ಚಯಿಸಬಹುದು. ಹಾಗೆ ನೋಡಿದಾಗ ಸಂಸಾರಿಗಳಾದಂತಹ ಜೀವರೇ ಅಸಂಸಾರಿಯಾದಂತಹ ಬ್ರಹ್ಮ ಅಂತ ನಾವು ನಿಶ್ಚಯ ಮಾಡಿಕೊಳ್ಬಹುದು. ಇದನ್ನೇ ಯಮಧರ್ಮರಾಜ ನಚಿಕೇತನಿಗೆ ತೋರಿಸ್ಕೊಡ್ತಾ ಇದ್ದಾನೆ. ನಮಗೆ ಎಚ್ಚರ, ಕನಸು ಮತ್ತು ಸ್ಪಷ್ಟವಾದ ನಿದ್ರೆ, ಸುಷುಪ್ತಿ, ಈ ಮೂರು ಅವಸ್ಥೆಗಳು ಒಂದರ ಹಿಂದೆ ಒಂದು ನಮಗೆ ಬರ್ತಾನೆ ಇರುತ್ತೆ. ಎಚ್ಚರದಲ್ಲಿ ನಾವು ಯಾವ ಪ್ರಪಂಚವನ್ನು ಕಾಣ್ತೇವೋ ಅದು ಕನಸಿನಲ್ಲಿ ಇರೋದಿಲ್ಲ.
ಆದರೆ ಕಣ್ಣು ಮುಚ್ಚಿ ನಾವು ನಿದ್ದೆ ಮಾಡಿದಾಗ, ಕನಸು ಬಿದ್ದಾಗ ಚಿತ್ರವಿಚಿತ್ರವಾದಂತಹ ಪ್ರಪಂಚವನ್ನು ನಾವು ಪ್ರತಿದಿನವೂ ಕೂಡ ಕನಸಿನಲ್ಲಿ ನಾವು ನೋಡ್ತೇವೆ. ಆ ಕನಸಿನಲ್ಲಿ ಇರುವಾಗ ಆ ಪ್ರಪಂಚ ಯಾವಾಗಲೂ ಇದ್ದ ಹಾಗೆ ನಮಗೆ ತೋರುತ್ತೆ. ಎಚ್ಚರದ ಪ್ರಪಂಚದಲ್ಲಿಯೂ ಕೂಡ ಹಾಗೆ ದೇಶಕಾಲ ನಿಮಿತ್ತಕ್ಕೆ ಅನುಗುಣವಾಗಿ ಆಯಾ ಫಲಗಳು ನಮಗೆ ತೋರ್ತಾ ಇರುತ್ತೆ. ಎಚ್ಚರವಾದಾಗಲೂ ಒಂದು ಪ್ರಪಂಚ ತೋರುತ್ತೆ, ಕನಸಿನಲ್ಲಿಯೂ ಕೂಡ ಒಂದು ಪ್ರಪಂಚ ತೋರುತ್ತೆ. ಆದರೆ ಆಗ ನಾವು ಕನಸು ಕಾಣ್ತಾ ಇರುವಾಗ ನಾವು ಒಬ್ಬರೇ ಮಲಗಿದ್ದೇವೆ, ನಾವು ಒಬ್ಬರೇ ಕನಸು ಕಾಣ್ತಾ ಇದ್ದೇವೆ, ಅಥವಾ ಇಲ್ಲಿ ಕಾಣತಕ್ಕಂತಹ ದೃಶ್ಯಗಳೆಲ್ಲವೂ ಕೂಡ ಸುಳ್ಳು ಅನ್ನೋದು ನಮಗೆ ಸ್ವಲ್ಪವೂ ಕೂಡ ಗೊತ್ತಾಗೋದಿಲ್ಲ. ಅಷ್ಟೇ ಅಲ್ಲದೆ ಒಬ್ಬರಿಗೆ ಬೀಳತಕ್ಕಂತಹ ಕನಸು ಇನ್ನೊಬ್ಬರಿಗೆ ಬೀಳೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಬೇರೆ ಬೇರೆ ಥರನಾದ ಕನಸು ಬೀಳುತ್ತೆ. ಒಬ್ಬನಿಗೆ ಒಂದು ಕನಸಿನಲ್ಲಿ ಇರತಕ್ಕಂತಹ ಪ್ರಪಂಚ ಇನ್ನೊಬ್ಬನಿಗೆ ಆ ಪ್ರಪಂಚ ಇರೋದಿಲ್ಲ. ಹಾಗಾಗಿ ಅವರವರ ಕರ್ಮಕ್ಕೆ ಅನುಗುಣವಾಗಿ ಅವರವರು ಆಯಾ ಕನಸಿನ ಪ್ರಪಂಚವನ್ನು ನೋಡ್ತಾರೆ. ಆಯಾ ಪ್ರಪಂಚದ ಕನಸಿನ ತೋರಿಕೆಗೆ ನಿಮಿತ್ತವಾಗಿರ್ತಾರೆ. ಆಯಾ ಸುಖ ದುಃಖಗಳನ್ನು ತತ್ಕಾಲಕ್ಕೆ ಅನುಭವಿಸಿದಂತೆ ಕಾಣ್ತಾರೆ. ಹಾಗೆ ವ್ಯವಹಾರದಲ್ಲಿಯೂ ಕೂಡ ಆಯಾ ಜೀವನ ಕರ್ಮಕ್ಕೆ ಅನುಗುಣವಾಗಿ ದೇಹಧಾರಣೆ, ಆಯಾ ಸುಖ ದುಃಖಗಳ ಭೋಗವೂ ಕೂಡ ಆಗತ್ತೆ. ಇದರಂತೆ ಕನಸಿನಲ್ಲಿ ಕನಸನ್ನು ನಾವು ಪರಮಾರ್ಥ ದೃಷ್ಟಿಯಿಂದ ನೋಡಿದ್ರೆ ಈ ಚಿತ್ರವಿಚಿತ್ರವಾಗಿರತಕ್ಕಂತಹ ಪ್ರಪಂಚ ನಮ್ಮ ಕನಸಿನಲ್ಲಿ ತೋರಿದ್ರೂ ಕೂಡ ಅದು ಕನಸು ಅನ್ನೋದು ನಮಗೆ ಎಚ್ಚರವಾದಾಗ ಅರಿವಿಗೆ ಬರುತ್ತೆ. ಹಾಗೆಯೇ ಎಚ್ಚರದ ಪ್ರಪಂಚವೂ ಕೂಡ ಆತ್ಮಸ್ವರೂಪದಲ್ಲಿದ್ದವನಿಗೆ ಇದು ಸತ್ಯವಾದದ್ದಲ್ಲ ಅನ್ನೋದು ಅರಿವಾಗುತ್ತೆ. ಈ ಎಚ್ಚರ ಕನಸುಗಳು ನಮಗೆ ಎಷ್ಟೇ ತೋರು ಬರ್ತಾ ಇದ್ದರೂ ಕೂಡ ಅವುಗಳನ್ನು ತಾನು ಇದ್ದ ಹಾಗೆ ಇದ್ದಂತೆಯೇ ನೋಡ್ತಾ ಇರತಕ್ಕಂತಹ ಸಾಕ್ಷಿ ಚೈತನ್ಯ ಒಂದಿರುತ್ತೆ. ಅದಕ್ಕೆ ಎಚ್ಚರದ ಅಥವಾ ಕನಸಿನ ಸುಖ ದುಃಖಗಳು ಯಾವುದೂ ಕೂಡ ಅಂಟುಕೊಳ್ಳೋದಿಲ್ಲ. ಸುಖ ದುಃಖಗಳಿಗೆ ಕಾರಣವಾಗತಕ್ಕಂತಹ ಯಾವ ದೃಶ್ಯವೂ ಕೂಡ ಆ ಆತ್ಮಸ್ವರೂಪವನ್ನು ತಲುಪೋದಿಲ್ಲ.
ಯಾವ ಹೊರಗಿನ ದೃಶ್ಯ ವಿಕಾರದಿಂದಲೂ ಕೂಡ ಆತ್ಮಸ್ವರೂಪದಲ್ಲಿ ಯಾವುದೊಂದು ಕೂಡ ಮಾರ್ಪಾಟು ಕೂಡ ಆಗೋದಿಲ್ಲ. ಕನಸಿನಲ್ಲಿ ಅಥವಾ ನಾವು ಎಚ್ಚರದಲ್ಲಿ ಇದ್ದಾಗ ಯಾವ ಯಾವ ದೃಶ್ಯಗಳನ್ನು ನಾವು ನೋಡ್ತೇವೋ, ಯಾವ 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 ಹೆಸರುಗಳು, ರೂಪಗಳು ಮತ್ತು ಯಾವ ಯಾವ ಕ್ರಿಯೆ ಯಾವ ಯಾವ ಹೆಸರುಗಳನ್ನು ಕೇಳ್ತೇವೋ, ರೂಪಗಳನ್ನು ನೋಡ್ತೇವೋ, ಯಾವ ಯಾವ ಕ್ರಿಯೆಗಳನ್ನು ಮಾಡ್ತೇವೋ, ಇದು ಯಾವುದೂ ಕೂಡ ಸಾಕ್ಷಿ ಚೈತನ್ಯ ರೂಪನಾದಂತಹ ಆತ್ಮನಿಗೆ ಒಂದಿಷ್ಟು ಅಂಟುಕೊಳ್ಳೋದಿಲ್ಲ. ಹೇಗೆ ನಾವು ಕನ್ನಡಿಯಲ್ಲಿ ಒಂದು ಪ್ರತಿಬಿಂಬವನ್ನು ನೋಡ್ತೇವೆ, ನಮ್ಮ ಪ್ರತಿಬಿಂಬವನ್ನು ನಾವು ಕನ್ನಡಿಯಲ್ಲಿ ನೋಡ್ತೇವೆ. ಹಾಗೆ ನೋಡಿದಾಗ ನೋಡಿದ್ದರಿಂದ ನಮ್ಮ ಶರೀರದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳು ಕೂಡ ಉಂಟಾಗೋದಿಲ್ಲ. ಹಾಗೆಯೇ ಈ ಎಚ್ಚರ ಕನಸುಗಳ ದೃಶ್ಯಗಳು ಯಾವುದೂ ಕೂಡ ಸಾಕ್ಷಿರೂಪನಾಗಿ ಇರತಕ್ಕಂತಹ ಆತ್ಮನಲ್ಲಿ ಯಾವ ವ್ಯತ್ಯಾಸವನ್ನು ಕೂಡ ಮಾಡೋದಿಲ್ಲ. ಈ ಕನಸಿನ ಪ್ರಪಂಚವಾಗಲಿ ಎಚ್ಚರದ ಪ್ರಪಂಚವಾಗಲಿ ತೋರ್ತಾ ಇರುವಾಗ ಆತ್ಮನ ಬಿಟ್ಟು ಇರೋದಿಲ್ಲ ಅವು. ಆತ್ಮನೇ ಅವುಗಳ ತತ್ವವಾಗಿರ್ತಾನೆ. ನಮಗೆ ವ್ಯಾವಹಾರಿಕವಾಗಿ ನೋಡುವಾಗ ನಾವು ಕನಸಿನಲ್ಲಿದ್ದಾಗ ನಿಜವಾದಂತಹ ಪ್ರಪಂಚ ಇರೋದಿಲ್ಲ. ನಿಜವಾದಂತಹ ಪ್ರಪಂಚ ಅಂತ ನಾವು ಏನು ಅಂದ್ಕೊಂಡಿದ್ದೇವೋ ಈ ಪ್ರಪಂಚದಲ್ಲಿ ನಾವು ಇದ್ದಾಗ ಕನಸು ಹೇಳತಕ್ಕಂಥದ್ದು ಇರೋದಿಲ್ಲ. ಆದರೆ ಇವೆರಡಕ್ಕೂ ಕೂಡ ಆತ್ಮಸ್ವರೂಪವೇ ತತ್ವವಾಗಿರುತ್ತೆ. ಅಂತಹ ಆತ್ಮ ನಿತ್ಯವಾಗಿ ಶುದ್ಧವಾಗಿ ಬದ್ಧ ಮುಕ್ತ, ನಿತ್ಯ ಶುದ್ಧ ಬದ್ಧ ಮುಕ್ತ ಸ್ವಭಾವದವನಾಗಿರ್ತಾನೆ. ಈ ಆತ್ಮನಲ್ಲಿ ಗುಣ ಇರೋದಿಲ್ಲ, ರೂಪ ಇರೋದಿಲ್ಲ, ಸಂಖ್ಯೆ ಇರೋದಿಲ್ಲ, ಕ್ರಿಯೆ ಇರೋದಿಲ್ಲ, ಯಾವುದೊಂದೂ ಕೂಡ ವಿಶೇಷತೆ ಇಲ್ಲದೇ ಇರತಕ್ಕಂತಹ ಅದ್ವಿತೀಯನಾದ ಬ್ರಹ್ಮನೇ ಆತ್ಮ. ಅವನನ್ನೇ ಅರಿತುಕೊಳ್ಳೋದಕ್ಕೆ ಯಮಧರ್ಮರಾಜ ಬೋಧನೆ ಮಾಡ್ತಾ ಇದ್ದಾನೆ. ನಮಸ್ಕಾರ. ಓಂ.